Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿಯ ಸರ್ಕಾರಿ ಆಸ್ಪತ್ರೆ ಎದುರುಗಡೆ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಂದ ಕಪ್ಪು ಬಾವುಟ ಹಿಡಿದು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆರಂಭಿಸಿರುವ ಜನೌಷಧಿ ಕೇಂದ್ರಗಳನ್ನು ಮುಚ್ಚಬೇಕೆಂದು ರಾಜ್ಯ ಸರ್ಕಾರ ಹೊರಡಿಸಿರುವ ಸುತ್ತೋಲೆಯನ್ನು ಖಂಡಿಸಿ ರಾಜ್ಯ ಸರ್ಕಾರ ಹಾಗೂ ಆರೋಗ್ಯ ಸಚಿವರ ವಿರುದ್ಧ ಭಾಲ್ಕಿಯ ಸರ್ಕಾರಿ ಆಸ್ಪತ್ರೆ ಎದುರು ಎದುರುಗಡೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಜೈಘೋಷ ಕೂಗುತ್ತಾ ಪ್ರತಿಭಟನೆ ಮಾಡಿದ್ದಾರೆ.
ಯುವ ಮೋರ್ಚಾ ವತಿಯಿಂದ ಇಲ್ಲಿ ಒಂದು ಜನ ಔಷಧಿ ಕೇಂದ್ರ ಮುಚ್ಚಲ್ಪಡುವ ಬಗ್ಗೆ ಒಂದು ಕರ್ನಾಟಕದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಒಂದು ಆದೇಶ ಏನು ಹೊರಡಿಸಿದೆ, ನಾವಿವತ್ತು ವಿಚಾರ ಮಾಡಬೇಕು. ನಾವಿವತ್ತು ಪಾರ್ಲಿಮೆಂಟ್ ಅಲ್ಲಿ ಏನ್ ಡಿಸ್ಕಸ್ ಮಾಡ್ತಾ ಇದ್ದಾರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಂದ್ರ, ಯಾವ ಔಷಧಿಗಳು ಜನ ಔಷಧಿ ಕೇಂದ್ರ ಸಿಗ್ತಾ ಇಲ್ಲ, ಅದು ಯಾವ ರೀತಿ ಬಡವ ಜನರಿಗೆ ಕಲ್ಪಿಸ್ಬಿಟ್ಟು ಒಂದು ಕಮ್ಮಿ ಕಮ್ಮಿ ಬೆಲೆಯಲ್ಲಿ ಸಿಗ್ಬೇಕಂತ ವಿಚಾರ ನಡೀತಾ ಇದೆ. ಆದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇಲ್ಲಿಂದು ಇದು ಔಷಧಿ ಕೇಂದ್ರನೇ ತೆಗಿಬೇಕನ್ನೋ ವಿಚಾರ ನಡೆಸಿ ಇದರಲ್ಲೇ ವಿಚಾರ ಮಾಡ್ಬೇಕು. ನಾವು ಸುಮಾರು ಸರ್ತಿ ಕೇಳ್ತಾ ಇದೀವಿ ಗರೀಬಿ ಹಟಾವ್ ಅಂತ, ಇಲ್ಲ ಗರೀಬಕ್ಕೂ ಹಟಾವ್ ಅನ್ನೋ ವಿಚಾರ ಅವ್ರದಿದೆ. ಈ ದಿಕ್ಕಿಗೆ ನಾವ್ ಎಲ್ಲರೂ ಕೂತು ವಿಚಾರ ಮಾಡ್ಬೇಕು. ಇವತ್ತು ಇದು ಏನ್ ನಮ್ ಧರಣಿ ನಡೀತಾ ಇದೆ ಸತ್ಯಾಗ್ರಹ, ಇದು ಬರೀ ಇವತ್ತು ಹಾಸ್ಪಿಟಲ್ ಮಾತ್ರ ಸೀಮಿತ ಆಗಿದೆ. ಈ ಆದೇಶ ಏನಾದ್ರೂ ವಾಪಸ್ ತಗೊಳ್ಳಿ ಅಂತ ಇವತ್ತು ರಸ್ತೆಗಿಳಿದು ಇದ್ರ ವಿರುದ್ಧವಾಗಿ ನಾವು ಎಲ್ಲರೂ ಸೇರಿ ಒಂದು ಧರಣಿ ಮಾಡ್ತೀವಿ ಅಂತ ಹೇಳಿ ಈ ಜನ ಔಷಧಿ ಕೇಂದ್ರ ಆದಷ್ಟು ಬೇಗ ಇದ್ರ ಬಗ್ಗೆ ವಿಚಾರ ಮಾಡ್ಬೇಕು. ಯಾಕಂದ್ರೆ ಬಹಳಷ್ಟು ಕಡೆ ನೋಡ್ತಾ ಇದೀವಿ, ಯಾವ್ದೆಲ್ಲಕ್ಕಿಂತ ಕಮ್ಮಿ ಬೆಲೆಗೆ ಸಿಗುತ್ತೆ, ಪ್ರೊಡಕ್ಷನ್ ಕಾಸ್ಟ್ ಎಲ್ಲ ಕಡೆ ಒಂದೇ ಇರುತ್ತೆ, ಆದ್ರೆ ಅದು ಪ್ರೈವೇಟ್ ಹೋಗಿರುವಾಗ ಅದು ಅಡ್ವರ್ಟೈಸ್ಮೆಂಟ್ ಕಾಸ್ಟ್ ಎಲ್ಲ ಸೇರಿಸುತ್ತೆ. ಬಟ್ ಸಸ್ತಾ ಸಿಗೋದು ಯಾವತ್ತೂ ನಮ್ಮ ಮಾನಸಿಕ ಸ್ಥಿತಿ ಸರಿ ಇರಲ್ಲ ಅಂತ ಆ ರೀತಿ ತಪ್ಪು ಕಲ್ಪನೆ ಇದೆ. ಜನ ಔಷಧಿ ಕೇಂದ್ರದಲ್ಲಿ ಸಿಗುವ ಔಷಧಿಗಳೆಲ್ಲ ಒಳ್ಳೆ ಗುಣಮಟ್ಟದೇ ಇದೆ. ಸಾವಿರಾರು ಇದರ ಉಪಯೋಗವನ್ನು ಬಡ ಜನರು ಮಾತ್ರ ತಗೋತಾ ಇದಾರೆ. ನಿಜವಾಗ್ಲೂ ಶ್ರೀಮಂತರಾದವ್ರು ಮಾತ್ರ ಇದ್ರ ಔಷಧ ಬಳಕೆ ಆಗಾರ ತಗೊಂಡ್ರಂದ್ರೆ ಯಾರು ಇದಕ್ ಮುಚ್ಚೋ ಅವಕಾಶ ಪಡಲ್ಲ. ದುಡ್ಡು ಇರೋರು ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಒಳ್ಳೆ ಟ್ರೀಟ್ಮೆಂಟ್ ತಗೊಳೋದು ಸೊಲ್ಯೂಷನ್ ಸಿಗ್ತಾ ಇದೆ. ಆದ್ರೆ ಇವತ್ತು ಇಲ್ಲಿ ಬಂದ್ ಟ್ರೀಟ್ಮೆಂಟ್ ಸಾವಿರಾರು ಬಡವರು ನೀವು ನಿಜವಾಗ್ಲೂ ಒಂದು ವರದಿ ತರಿಸ್ಕೋರಿ. ವರದಿ ತರಿಸ್ಕೊಳ್ಳಾರ್ದೆ ಸುಮ್ನೆ ಆದೇಶಕ್ಕೆ ಇದು ಕ್ಲೋಸ್ ಅಂದ್ರದ್ದು ಆಗಂಗಿಲ್ಲ. ಮುಂಬರೋ ದಿನಗಳು ಇದು ಕ್ಲೋಸ್ ಮಾಡಬಾರ್ದು ಅಂತ ಹೇಳಿ ಮಾತು.
ನಮ್ಮ ದೇಶದ ಹೆಮ್ಮೆ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರ ಏನು ಜನ ಔಷಧಿ ಜನರಿಗೆ ಕಡಿಮೆ ಬೆಲೆಯಲ್ಲಿ ಸಿಗುವಂತ ಅಂತ ಜನೌಷಧಿ ಪ್ರಧಾನಮಂತ್ರಿಯವರು ಪ್ರಾರಂಭ ಮಾಡಿದರು. ಪ್ರತಿ ಬಡ ಜನರಿಗೆ ಅವರು ಮೆಡಿಸಿನ್ ಸಿಗಬೇಕಾ ಕಡಿಮೆ ಬೆಲೆಯಲ್ಲಿ. ಇವತ್ತು ನೂರು ರೂಪಾಯಿ ಬೆಲೆಯಲ್ಲಿ ಇರ್ತಕ್ಕಂಥ ಔಷಧಿ ಅದು ಒಂಬತ್ತು ರೂಪಾಯಿಗೆ ಜನ ಔಷಧಿ ಇಲ್ಲಿ ಸಿಗ್ತದೆ. ಆದರೆ ಬೇರೆ ಮೆಡಿಕಲ್ ನಲ್ಲಿ ಹೋದ್ರು ನೂರು ರೂಪಾಯಿ ಕೊಡ್ಬೇಕಾದ ಬಡ ಜನರು ಎಲ್ಲಿ ಕೊಡ್ತಾರ ನೂರು ರೂಪಾಯಿ? ಆ ವಿಚಾರ ಮಾಡಿ ನಮ್ಮ ಪ್ರಧಾನಮಂತ್ರಿಯವರು ಪ್ರತಿ ಆಸ್ಪತ್ರೆಯಲ್ಲಿ ಏನಂದ್ರು ಜನ ಔಷಧಿ ಕೇಂದ್ರವನ್ನು ಸ್ಥಾಪಿಸಿದರು. ಆದರೆ ಇವತ್ತ ಏನು ಕಾಂಗ್ರೆಸ್ ರಾಜ್ಯ ಸರ್ಕಾರ ಇದೆ, ಆ ಕಾಂಗ್ರೆಸ್ ರಾಜ್ಯ ಸರ್ಕಾರ ಬಡವರ ಅನ್ಯಾಯ ಮಾಡ್ತಾ ಇದೆ. ಇಂಥ ಜನೌಷಧಿಯನ್ನು ಕೇಂದ್ರಗಳನ್ನು ಬಂದ್ ಮಾಡಬೇಕೆಂದು ಆದೇಶವನ್ನು ಹೊರಡಿಸಿದೆ. ಆದರೆ ಆ ಆದೇಶದ ವಿರುದ್ಧವಾಗಿ ನಾವು ಕರ್ನಾಟಕದಲ್ಲಿ ಇರ್ತಕ್ಕಂಥ ನಾವು ಭಾರತೀಯ ಜನತಾ ಪಕ್ಷ ವತಿಯಿಂದ ಎಲ್ಲ ಕಡೆ ಆ ವಿರೋಧವಾಗಿ ನಾವು ಏನು ಜನೌಷಧಿಯನ್ನು ಬಂದ್ ಮಾಡೋದಕ್ಕೆ ಅವರೇನು ಯೋಚನೆ ಮಾಡಿದರೆ ಅದರ ವಿರೋಧವಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತೇವೆ. ಮತ್ತು ಮುಂದೆ ಬರುವ ದಿನಗಳಲ್ಲಿ ಈ ಏನು ಪ್ರಧಾನಮಂತ್ರಿ ಕೇಂದ್ರದಿಂದ ಇರ್ತಕ್ಕಂಥ ವಿವಿಧ ಯೋಜನೆಗಳನ್ನು ಆ ಯೋಜನೆಗಳನ್ನು ಬಂದ್ ಮಾಡುವ ಷಡ್ಯಂತ್ರವನ್ನು ಅನ್ನೋದು ಕರ್ನಾಟಕ ಕಾಂಗ್ರೆಸ್ ಸರ್ಕಾರವನ್ನು ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ನಾವು ಇದು ಬಿಡುವುದಿಲ್ಲ.
ಭಾಲ್ಕಿ ಮಂಡಲ ಹಾಗೂ ಯುವ ಮೋರ್ಚಾದ ವತಿಯಿಂದ ಇವತ್ತಿನ ದಿವಸ ಜನೌಷಧಿ ಕೇಂದ್ರವನ್ನು ನಮ್ಮ ನಮ್ಮ ಏನು ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಜನೌಷಧಿ ಕ ಮಳಿಗೆಗಳನ್ನು ಏನು ಮಾನ್ಯ ನರೇಂದ್ರ ಮೋದಿ ಅವರು ಏನು ಓಪನ್ ಮಾಡಿದ್ದಾರೆ, ಅದರ ಒಂದು ವಿರುದ್ಧವಾಗಿ ಇವತ್ತಿನ ದಿವಸ ನಮ್ಮ ರಾಜ್ಯದಲ್ಲಿ ಏನು ಇದು ದುಷ್ಟ ಕಾಂಗ್ರೆಸ್ ಸರ್ಕಾರ ಇದೆ, ಇದು ಎಲ್ಲಾ ಮಳಿಗೆಗಳನ್ನು ಏನು ನಮ್ಮ ಎರಡ್ನೂರ ಐದು ಮಳಿಗೆಗಳು ನಮ್ಮ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಇದ್ದಂತ ಇರ್ತಕ್ಕಂಥ ಒಂದು ಎರಡ್ನೂರ ಐದು ಮಳಿಗೆಗಳನ್ನು ಇವತ್ತ ನಮ್ಮ ಆರೋಗ್ಯ ಸಚಿವರು ಆರ್ ದಿನೇಶ್ ಗುಂಡೂರಾವ್ ಅವರು ಇವತ್ತು ನಮ್ ಬಂದ್ ಮಾಡ್ಲಿಕ್ಕೆ ಮೇ ಇಪ್ಪತ್ತೆರಡನೇ ತಾರೀಕು ಆದೇಶ ಮಾಡಿದ್ದಾರೆ. ಅದರ ವಿರುದ್ಧವಾಗಿ ರಾಜ್ಯಾದ್ಯಂತ ನಾವು ಇವತ್ತಿನ ದಿವಸ ಅದರ ವಿರುದ್ಧವಾಗಿ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಈ ಮುಖ್ಯಮಂತ್ರಿಗೆ ಜನ ಮತ್ತು ಬಡ ಬಡವರ ಒಂದು ಬಂಧುವಾಗಿ ಇವತ್ತಿನ ದಿವಸ ಅನೇಕ ಯೋಜನೆಗಳನ್ನು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಬಹಳಷ್ಟು ಯೋಜನೆಗಳನ್ನು ವ್ಯವಸ್ಥಿತ ರೂಪದಲ್ಲಿ ಮಾಡಿದ್ರೂ ಸಹ ಇವತ್ತಿನ ದಿವಸ ಒಂದು ಕಣ್ಣಿಗೆ ಎಣ್ಣೆ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಕೊಂಡು ಇವತ್ತಿನ ದಿವಸ ನಮ್ಮ ಸರ್ಕಾರಕ್ಕೆ ನಾವು ಧಿಕ್ಕಾರ ಹಾಕ್ಲತ್ತಿದ್ದೇವು, ಇದನ್ನು ಖಂಡಿಸ್ತೇವು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇದೇ ತರನಾಗಿ ಮುಂದಿನ ದಿನಗಳಲ್ಲೂ ಇದನ್ನು ಸರಿಪಡಿಸಲೇ ಇದ್ದರೆ ನಾವು ಮತ್ತೆ ಈ ರೋಡಿಗೆ ಬಂದು ಮತ್ತೆ ಹೋರಾಟ ಮಾಡ್ತೇವೆ, ಉಗ್ರ ಹೋರಾಟ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ.
ಇವು ಜನ ಔಷಧಿ ಕೇಂದ್ರ ಇವು ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರದ ಕೊಡುಗೆ ಬಡ ರೈತರಿಗೆ ಲಾಭ ಆಗಬೇಕು, ಕಡಿಮೆ ಬೆಲೆಯಲ್ಲಿ ಸಿಗಬೇಕೆಂದು ಒಂದು ಎಲ್ಲ ಔಷಧಿಗಳನ್ನು ತೆಗೆದು, ಹಾಗೆ ರೈತರಿಗೆ ಎರಡು ಸಾವಿರ ಕರ್ನಾಟಕದಿಂದ ನಾಲ್ಕು ಸಾವಿರ, ಕೇಂದ್ರದಿಂದ ಆರು ಸಾವಿರ ಬರ್ತಾ ಇದ್ದೆವು. ಇವು ರೈತ ವಿರೋಧಿ ಸರ್ಕಾರ ನಾಲ್ಕು ಸಾವಿರ ಬಂದ್ ಮಾಡಿ ರೈತರಿಗೂ ಕಂಗಾಲು ಮಾಡಿದೆ. ಈಗ ಔಷಧಿಗಳನ್ನು ಕೇಂದ್ರ ಸರ್ಕಾರ ಯೋಜನೆಗಳಾದ ಒಂದೊಂದು ಬಂದ್ ಮಾಡಿ ಯಾ- ಕೇಂದ್ರ ಹೊಟ್ಟೆ ಕಿಚ್ಚು ಕೆಲಸ ಮಾಡ್ತಾ ಇದೆ. ಇದರ ಪರಿಣಾಮ ಬಡ ಬಡ ಜನರಿಗೆ ಅನುಭವಿಸ ಬೇಕಾಗುತ್ತದೆ. ಅಂಥ ಯೋಜನೆಗಳನ್ನು ಯಾವಾಗಲೂ ಬಂದ್ ಮಾಡಬಾರದು. ಮತ್ತೆ ಇದಕ್ಕೆ ನೀವು ಆಧಾರ ಕೊಟ್ಟು ಇದಕ್ಕೂ ಮ ಬೆಳೆಸಬೇಕೆಂದು ಸರ್ಕಾರಕ್ಕೆ ನಾವು ಮನವಿ ಮಾಡಿ ಇಂಥ ರೈತ ವಿರೋಧಿ ಆಗಲಿ ಬಡ ವಿರೋಧಿ ಯೋಜನೆಗಳನ್ನು ಚಾಲು ಮಾಡಬೇಕೆಂದು ಸರ್ಕಾರದಲ್ಲಿ ನಾವು ಕೇಳಿ.
ಧಿಕ್ಕಾರ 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 ಧಿಕ್ಕಾರ.
ಬಂಧುಗಳೇ, ಇವತ್ತು ಒಂದು ಜನೌಷಧಿ ಮಳಿಗೆಯನ್ನು ಮುಚ್ಚತಕ್ಕಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಜನ ಔಷಧಿ ಮಳಿಗೆ ಯಾಕೆ ಮುಚ್ತೀರಿ? ಇವತ್ತೊಂದು ಬಡವರು, ಇವತ್ತೊಂದು ಕ್ಯಾನ್ಸರ್ ಪೇಷಂಟ್ ಆಗಿರ್ಬೋದು, ಇವತ್ತೊಂದು ಶುಗರ್ ಪೇಷಂಟ್ ಆಗಿರ್ಬೋದು, ಇವತ್ತೊಂದು ಬಿ ಪಿ ಪೇಷಂಟ್ ಆಗಿರ್ಬೋದು, ಒಬ್ಬ ಸ್ತ್ರೀ ಗರ್ಭಿಣಿ, ಸೋದರಿ ಗರ್ಭಿಣಿ, ಅವಳ ಒಂದು ಒಂಬತ್ತು ತಿಂಗಳ ಗರ್ಭಿಣಿಯಲ್ಲಿ ಒಂದು ದೊಡ್ಡ ಹಾಸ್ಪಿಟಲ್ ಔಷಧಿ ತಗೋಬೇಕಾದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಅದೇ ಜನೌಷಧಿಯಲ್ಲಿ ನಾವು ತಗೋಬೇಕಾದ್ರೆ ಒಂದು ಎರಡರಿಂದ ಎರಡೂವರೆ ಸಾವಿರ ಆಗ್ತದೆ. ಒಬ್ಬ ಶುಗರ್ ಪೇಷಂಟ್ ಸಿತಾರಾ ಎಂ ಅಂತ ಹೇಳಿ ಫೈವ್ ಹಂಡ್ರೆಡ್ ಎಂ ಜಿ ಒಂದು ಟ್ಯಾಬ್ಲೆಟ್ ಇದೆ. ಅಲ್ಲಿ ಹೊರ ಮೆಡಿಕಲ್ ನಲ್ಲಿ ತಗೊಂಡ್ರೆ ಮಳಿಗೆಯಲ್ಲಿ ಒಂದೂರ ನಲ್ವತ್ತು ರೂಪಾಯಿ ಇದೆ. ಆದ್ರೆ ಜನೌಷಧಿಯಲ್ಲಿ ತಗೊಂಡ್ರೆ ಕೇವಲ ಇಪ್ಪತ್ತ್ ಮೂರು ರೂಪಾಯಿ ಇದೆ. ಹಾಗಾಗಿ ಎಲ್ಲರಿಗೂ ಪ್ರತಿಯೊಂದು, ಅದು ಬಡವರಾಗಿರ್ಬೋದು ಶ್ರೀಮಂತರಾಗಿರ್ಬೋದು, ಪ್ರತಿಯೊಬ್ಬರಿಗೆ ಏನದ ಜನೌಷಧಿ ಬಹಳ ಅವಶ್ಯಕತೆ ಇದೆ. ಅದರ ಸರ್ಕಾರ ಯಾವ ಉದ್ದೇಶದಿಂದ ಮಾಡ್ತಾ ಇದೆ, ಸರ್ಕಾರ ಯಾವ ವರದಿ ತರಿಸ್ಕೊಂಡಿದೆ, ಸರ್ಕಾರದವ್ರು ಏನಾದ್ರು ಮೆಡಿಕಲ್ ಮಾಫಿಯಲ್ಲಿ ಏನದಂದ್ರೆ ಕುಗ್ತಾ ಇದೆನಾ, ಯಾವ್ದಾದ್ರು ಮಾಫಿಯಾಗ ಏನಾದ್ರು ಜಗ್ತಾ ಇದೆನಾ? ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಮೋದಿಯವರ ಒಂದು ಸಂಕಲ್ಪ ಆರೋಗ್ಯ, ಶಿಕ್ಷಣ ಎಲ್ಲರಿಗೂ ಸಮಾನಾಗಿ ಸಿಗ್ಬೇಕು, ಕಡಿಮೆಯಲ್ಲಿ ಸಿಗ್ಬೇಕಂತ ಹೇಳಿದ್ರು. ಹಾಗಾಗಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಈ ಜನೌಷಧಿ ಮಳಿಗೆ ಮಳಿಗೆಯನ್ನು ಮುಚ್ಚತಕ್ಕಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾನ. ಇದು ತೀವ್ರವಾಗಿ ಇಡೀ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಏನದ ಅಂದ್ರೆ ಖಂಡನೆ ಮಾಡ್ತಾ ಇದ್ದೀವಿ. ಮುಂದೆ ಜನೌಷಧಿ ಮಳಿಗೆ ತೆರಲಿಲ್ಲ ಅಂದ್ರೆ ರಸ್ತೆ ಇಲ್ಲ, ಮುಂದೆ ಆ ಮೆಡಿಕಲ್ಗಳು ನಾವು ತೆರ್ತಕ್ಕಂಥ ಕೆಲಸ ಮಾಡ್ಕೊಡಂಗಿಲ್ಲ. ಪ್ರೈವೇಟ್ ಮೆಡಿಕಲ್ ಅನ್ನೋದು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಜನೌಷಧಿ ಬೇಕು, ಜನೌಷಧಿ ಬೇಕು, ಜನೌಷಧಿ ಬೇಕು. ಬೋಲೋ ಭಾರತ್ ಮಾತಾ ಕಿ.
ತಮಗೆ ಕಿಂಚಿತ್ತಾದ್ರೂ ಇವತ್ತೇನು ಬಡವರು ಮತ್ತು ಮಧ್ಯಮ ವರ್ಗದ ಬಗ್ಗೆ ಕಾಳಜಿ ಇದ್ರೆ ಇವತ್ತು ಸರ್ಕಾರಿ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಭೇಟಿ ಮಾಡಿ. ಇವತ್ತು ಹಳ್ಳಿಗಳಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳ ಸ್ಥಿತಿ ಯಾವ ರೀತಿ ಅದ ನೋಡ್ರಿ. ಎಷ್ಟೋ ಇವತ್ತು ನರ್ಸ್ ಪೋಸ್ಟ್ಗಳು ಖಾಲಿ ಅದ, ಡಾಕ್ಟರ್ಗಳಿಲ್ಲ, ಅಲ್ಲಿರ್ತಕ್ಕಂಥದ್ದು ಒಂದು ಆಂಬ್ಯುಲೆನ್ಸ್ ಸೇವೆ ಕೂಡ ಸರಿಯಾಗಿಲ್ಲ. ಅದು ಇದ್ರ ಇದ್ರ ಬಗ್ಗೆ ತಾವು ಲಕ್ಷ್ಯ ವಹಿಸ್ತಾ ಇಲ್ಲ. ಇವತ್ತು ಅಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳು ಭರ್ತಿ ಮಾಡ್ತಾ ಇಲ್ಲ. ಎಷ್ಟೋ ಹಳ್ಳಿಗಳಲ್ಲಿ ಗೊತ್ತೇನಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ್ದು ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕು ಅಂತಕ್ಕಂಥ ಬೇಡಿಕೆ ಅದ. ಆದ್ರೆ ಇವತ್ತು ಎಲ್ಲೊಂದ್ ಕಡೆ ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ನಿರ್ಲಕ್ಷ್ಯ ತೋರ್ತಾ ಇದೆ. ಆದ್ರೆ ಇವತ್ತು ಅನಾವಶ್ಯಕವಾಗಿ ಯಾವುದೋ ಒಂದು ಉತ್ತಮ ಸೇವೆಯನ್ನು ಇವತ್ತು ಸಮಾಜದಲ್ಲಿ ಕೊಡ್ತಾ ಇದೆ. ಯಾವ ರೋಗಿಗಳಿಗೆ ಇವತ್ತು ಸಕಾಲಕ್ಕೆ ಚಿಕಿತ್ಸೆ ಸಿಗ್ತದೆ, ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಇವತ್ತು ಗುಣಮಟ್ಟದ ಔಷಧಿ ಸಿಗ್ತಾ ಇದೆ. ಅದನ್ನ ತಾವು ಬಂದ್ ಮಾಡ್ಲಿಕ್ಕೆ ಹೊರಟಿದ್ರಿ. ಇದು ತಮ್ಮ ತಮ್ಮ ನಡೆ ಏನಪ್ಪಾ ಅಂದ್ರೆ ಅತ್ಯಂತ ತೀವ್ರವಾಗಿ ನಾನೊಬ್ಬ ಸಾಮಾನ್ಯ ಪ್ರಜೆಯಾಗಿ ಖಂಡಿಸ್ತೇನೆ. ಹಾಗಾಗಿ ಮಾನ್ಯ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ.
ಅವರಿಗೆ ಒಂದ್ ವೇಳೆ ತಾವೇನಾದ್ರೂ ಇದು ಬಂದ್ ಮಾಡಿದ್ರೆ ಇದು ನಿಮ್ಗೆ ನಿಮ್ ಸರ್ಕಾರಕ್ಕೆ ಶಾಪ ತರ್ತದೆ. ಹಾಗಾಗಿ ತಾವು ಎಚ್ಚೆತ್ಕೊಳ್ಬೇಕು. ದಯಮಾಡಿ ಈ ಕ್ರಮವನ್ನ ವಾಪಸ್ ತಗೊಳ್ರಿ. ಇಲ್ಲವಾದಲ್ಲಿ ಇವತ್ತೇನು ಬರೀ ಪಕ್ಷ ಅಂತ ಹೇಳ್ತಾರೆ, ಎಲ್ಲಾ ಸಂಘಟನೆಗಳು, ಸಾರ್ವಜನಿಕರು ಕೂಡ ಬೀದಿಗಳು ಪ್ರತಿಭಟನೆ ಮಾಡ್ತೇವೆ. ತಮ್ಮ ವಿಧಾನ ತಾವು ಕೇಳಿಲ್ಲ ಅಂತಂದ್ರೆ ವಿಧಾನಸೌಧ ಚಲೋ ಕೂಡ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಹಾಗಾಗಿ ತಾವು ತಕ್ಷಣ ಈ ವಿಷಯವನ್ನು ಗಂಭೀರವಾಗಿ ಕೈಗೊಂಡು ತಾವೇನು ನಿರ್ಧಾರ ಕೈಗೊಳ್ತಿದ್ರೆ ಅದನ್ನ ಕೈ ಬಿಡಬೇಕು. ಇರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳನ್ನ ಗುಣಮಟ್ಟ ಕಾಪಾಡಬೇಕು, ಅಲ್ಲಿರ್ತಕ್ಕಂಥ ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತಕ್ಕಂಥದ್ದು ಈ ಒಂದು ಹೋರಾಟದ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಜೊತೆಗೆ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರಿಗೂ, ಸಾಮಾಜಿಕ ಕಾರ್ಯಕರ್ತರಿಗೂ ವಂದನೆಗಳು. ಜೈ ಭಾರತ್.
ಗುಂಡರವರಿಗೆ, ದಿನೇಶ್ ಗುಂಡೂರಾವರಿಗೆ, ದಿನೇಶ್ ಗುಂಡೂರಾವರಿಗೆ, ದಿನೇಶ್ ಗುಂಡೂರಾವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.